ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಶುಂಠಿ ಅಡಿಕೆ ಕಾಳುಮೆಣಸಿನ ಸರಣಿಗಳಲ್ಲಿ ನಾವು ಇತ್ತೀಚೆಗೆ ಅತಿ ಹೆಚ್ಚಿನದಾಗಿ ಶುಂಠಿಯ ಹೊಸ ರೋಗ ಹೊಸ ರೋಗ ಅನ್ನೋದ್ರ ಬಗ್ಗೆನೇ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ವಿಷಯ ವಿಮರ್ಶೆಗಳು ಮತ್ತೆ ಪರಿಹಾರಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಪರಿಹಾರಕ್ಕೆ ಪ್ರಯತ್ನಗಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇದಿನ್ನೂ ನಮಗೆ ವಿವಿಧ ಹಂತಗಳಲ್ಲಿ ಗುರುತಿಸಲ್ಪಡಲಾಗ್ತಾ ಇದೆ. ಹಾಗೂ ಇದಕ್ಕೆ ಏನೇನ್ ಬೇಕು ಅನ್ನೋದು ಅಥವಾ ಏನೇನ್ ಮಾಡಬೇಕು ಅನ್ನೋದು ನಮ್ಗಳ ಎಲ್ಲರ ಹೆಚ್ಚಿನ ಅನುಭವದಲ್ಲಿ ಇನ್ನೂ ಇಲ್ಲ. ಹಾಗಾಗಿ ಇದನ್ನ ನಾವು ಸಿಂಪ್ಟಮ್ಸ್ ಬೇಸ್ಡ್ ಆಗಿ, ಅಂದ್ರೆ ಲಕ್ಷಣಾಧಾರಿತವಾಗಿ ನಾವು ಇದನ್ನ ಗುಣಪಡಿಸ್ತಕ್ಕಂಥ, ಇದನ್ನ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಎಲ್ಲ ಕ್ರಮಗಳನ್ನ, ಎಲ್ಲ ಪ್ರಯತ್ನಗಳನ್ನ ನಾವು ಮುಂದುವರಿಸ್ತಾ ಇದ್ದೇವೆ. ಅದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಾವುಗಳು ಯಶಸ್ವಿ ಸಹಿತ ಆಗಿದ್ದೇವೆ. ಪ್ರತಿಯೊಬ್ಬ ರೈತರು ಸಾಕಷ್ಟು ಬೇರೆ ಬೇರೆ ರೀತಿಯ ಪರಿಕರಗಳನ್ನ, ಸಾಕಷ್ಟು ಬೇರೆ ಬೇರೆ ರೀತಿಯ ಆಗ್ರೋ ಕೆಮಿಕಲ್ಗಳನ್ನ ಉಪಯೋಗಿಸಿ ಇದನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ವೈಯಕ್ತಿಕ ಮಾರ್ಗದರ್ಶನದಲ್ಲಿ ಯಾರೇ ಇದ್ದಾರೆ ಅವ್ರಿಗೆಲ್ಲರಿಗೂ ನಾವು ಪ್ರತಿಯೊಂದು ಹಂತ ಹಂತವಾಗಿ ಅವರ ಬೆಳೆಯ ಲಕ್ಷಣಗಳನ್ನ ಆಧಾರಿತವಾಗಿ ಅದನ್ನು ಗುರುತಿಸೋದ್ರ ಮೂಲಕ, ಅದಕ್ಕೆ ಬೇಕಾದಂಥ ಮಾಲಿಕ್ಯೂಲ್ಗಳನ್ನ ಅವರಿಗೆ ನಾವು ಅಡ್ವೈಸ್ ಮಾಡೋದ್ರ ಮೂಲಕ, ಅವ್ರಿಗೆ ತಿಳಿಸ್ಕೊಡೋದ್ರ ಮೂಲಕ ತುಂಬಾ ಯಶಸ್ವಿಯಾಗಿ ಇದನ್ನು ನಾವು ನಿಯಂತ್ರಣ ಇಟ್ಕೊಂಡಿದ್ದೀವಿ ಅಂತ ತಿಳಿಸಲಿಕ್ಕೆ ನಾನು ಇಚ್ಛಿಸ್ತೇನೆ ಸ್ನೇಹಿತರೆ. ಸೊ ಇದು ಹೊಸ ರೋಗ ಹೊಸ ರೋಗ ಆಯಿತು. ಇದರಲ್ಲಿ ಏನಿದೆ, ನಮ್ಮ pyricularia ಇರ್ಬೋದು, ಎಕ್ಸರ್ಹೋಲಿಯಂ ಇರ್ಬೋದು, ಫಿಲೋಸ್ಟಿಕ್ಟಾ ಇರ್ಬೋದು, ಬ್ಲಾಸ್ಟು, ರಸ್ಟು, ಚುಕ್ಕಿ, ಎಲ್ಲ ರೀತಿಯದು ಈ ಸಮಸ್ಯೆಗಳು ಈ ರೋಗದಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಹಾಗಾಗಿ ನಾನು ನಿಮಗೆ ಮಧ್ಯದಲ್ಲೇ ಹೇಳಿದೆ, ವಿವಿಧ ಹಂತಗಳಿದೆ, ಅದನ್ನು ನಾವು ಗುರುತಿಸ್ಕೊಳ್ಳೋದು ಬಹಳ ಮುಖ್ಯ. ಯಾವ ಹಂತದಲ್ಲಿದೆ ಅನ್ನೋದನ್ನು ನಾವು ಗುರುತಿಸ್ಕೊಂಡ್ರೆ ಇದನ್ನ ಹತೋಟಿಯ ಕ್ರಮಗಳನ್ನು ನಾವು ಕೈಗೊಳ್ಳೋದ್ರಲ್ಲಿ ತುಂಬಾ ಯಶಸ್ವಿಯಾಗಿ ನಾವು ಮುಂದುವರಿಬಹುದು ಸ್ನೇಹಿತರೆ. ವಿಶೇಷವಾಗಿ ಇದಕ್ಕೆ ಏನ್ ಬೇಕು, ವಿವಿಧ ಹಂತಗಳನ್ನು ಗುರುತಿಸ್ಲಿಕ್ಕೆ ನಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ, ನಾವು ಪ್ರತಿ ದಿವಸ ಯಥಾ ಪ್ರಕಾರವಾಗಿ ರೈತ ತನ್ನ ಕೆಲಸ ಏನಿದೆ ನಾವು ಅದನ್ನ ಮಾಡಲೇಬೇಕು. ನಮ್ದು ಪ್ರತಿ ದಿವಸ ನಮ್ಮ ಶುಂಠಿಯ ತಾಕು, ಶುಂಠಿಯ ಹೊಲಗಳನ್ನ ನಾವು ವೀಕ್ಷಣೆ ಮಾಡೋದು, ಸೂಕ್ಷ್ಮವಾಗಿ ಗಮನಿಸೋದನ್ನು ಮಾಡೋದ್ರ ಮೂಲಕ ನಮಗೆ ಯಾವ ಹಂತದಲ್ಲಿ ರೋಗ ಬಂದಿದ್ದ ಪಕ್ಷದಲ್ಲಿ ಯಾವ ಹಂತದಲ್ಲಿದೆ ಅನ್ನೋದನ್ನ ನಾವು ಗಮನಿಸ್ಕೋಬಹುದು. ಇದಕ್ಕೆ ಪ್ರಿವೆಂಟಿವ್ ಮತ್ತು ಕ್ಯೂರೇಟಿವ್ ಅನ್ನೋದು ನಿಮ್ಗೆಲ್ಲರಿಗೂ ಚಿರಪರಿಚಿತವಾದ ಪದ ಇದೆ. ಇದಕ್ಕೆ ನಾವು ಪ್ರಿವೆಂಟಿವ್ ಆಗಿ ಮಾಡ್ಕೊಳ್ಳೋದು ತುಂಬಾ ಅನುಕೂಲಕರವಾದ ವಿಧಾನ. ಅದನ್ನು ಮಾಡೋದ್ರ ಮೂಲಕ ನಾವು ಸಾಕಷ್ಟು ಪ್ರಮಾಣದಲ್ಲಿ ಬರದೇ ಇರೋ ಹಾಗೇನೆ ಇದನ್ನ ತಡೆಗಟ್ಕೋಬಹುದು. ಇನ್ನು ಮುಂದುವರೆದು ಹೇಳುವಾಗಾದ್ರೆ, ಇದನ್ನ ನಾವು ನಾಟಿ ಸಮಯದಿಂದನೇ ಬಿತ್ತನೆ, ಬೀಜ ಉಪಚಾರ, ಭೂಮಿ ಸಿದ್ಧತೆ ಆ ಸಮಯದಲ್ಲಿ ಮಾಡತಕ್ಕಂಥ ಒಂದಷ್ಟು ಉಪಕ್ರಮಗಳಿಂದ ನಮಗೆ ಸಾಕಷ್ಟು ಅನುಕೂಲ ಆಗಿದೆ. ಅದರಿಂದ ರೋಗದ ಪ್ರಮಾಣ ಅತ್ಯಲ್ಪ ಪ್ರಮಾಣದಲ್ಲಿ ಬಂದಿದೆ. ಕೆಲವು ಕಡೆ ಸಾಕಷ್ಟು ತಾಕುಗಳು ಬಂದೇ ಇಲ್ಲ, ಬಂದಲ್ಲಿ ಅತಿ ಅಲ್ಪ ಪ್ರಮಾಣದಲ್ಲಿ ಬಾಧಿಸಿದೆ. ಅಂತ ದೊಡ್ಡದಾಗಿ ಇದು ಹರಡ್ತಾ ಇಲ್ಲ ಅಥವಾ ನಮ್ಮ ನಿಯಂತ್ರಣದಲ್ಲಿದೆ ಅಂತ ಹೇಳೋದಕ್ಕೆ, ತಿಳಿಸೋದಕ್ಕೆ ನಾನು ಬಯಸ್ತೇನೆ ಸ್ನೇಹಿತರೆ. ಸೊ ಇದರಲ್ಲಿ ನಾನು ನಿಮ್ಗೆ ಹೇಳಿದಾಗೆ ವಿವಿಧ ಹಂತಗಳಿರೋದ್ರಿಂದ ರೋಗವನ್ನು ಗುರುತಿಸುವುದು ಮುಖ್ಯ.
ರೋಗ ಗುರುತಿಸೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ರೋಗ ಯಾವ ಪ್ರಮಾಣದಲ್ಲಿದೆ, ಯಾವ ಹಂತದಲ್ಲಿದೆ, ಯಾವ ಗುಣಲಕ್ಷಣಗಳನ್ನು ತೋರಿಸ್ತಿದೆ ಅನ್ನೋದನ್ನು ನಾವು ಗುರುತಿಸಿಕೊಂಡ್ರೆ ನಾವು ಯಾವ ಫಂಗಿಸೈಡ್ ಅನ್ನ ಇದಕ್ಕೆ ಉಪಯೋಗಿಸ್ಬೇಕು. ಇದು ವೈರಸ್ ಅಲ್ಲ, ತುಂಬಾ ಜನ ವೈರಸ್ ವೈರಸ್ ಅಂತಾರೆ, ಇದು ವೈರಸ್ ಅಲ್ಲ, ಇದು ಫಂಗಸ್. ಫಂಗಸ್ ಆದ ಕಾರಣಕ್ಕೆ ನಾವು ಫಂಗಿಸೈಡ್ ಅನ್ನು ಉಪಯೋಗಿಸ್ಕೋಬೇಕು. ಫಂಗಿಸೈಡ್ ಅನ್ನು ಉಪಯೋಗಿಸ್ಬೇಕು ಅಂತ ಬಂದ ಪ್ರಮೇಯದಲ್ಲಿ ಮಾರುಕಟ್ಟೆಯಲ್ಲಿ 128 ನಮೂನೆಯ ಫಂಗಿಸೈಡ್ಸ್ಗಳಿದೆ, ಯಾವ್ದು ಉಪಯೋಗಿಸ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಆವಾಗ ನಮಗೆ ಬೇಕಾಗೋದು ಯಾವ ಹಂತ, ಅದನ್ನು ಗುರುತಿಸೋದು ಬಹಳ ಮುಖ್ಯ. ಹಾಗಾಗಿ ದಯವಿಟ್ಟು ವಿಶೇಷ ಗಮನ ಕೊಟ್ಟು ರೈತರುಗಳು ತಮ್ಮ ತಾಕು ಹೊಲಗಳನ್ನು ಗಮನಿಸಬೇಕಾಗಿ ವಿನಂತಿ. ಮತ್ತೆ ಯಾವ ಹಂತದಲ್ಲಿದೆ ಅನ್ನೋದನ್ನು ನಾವು ಅದನ್ನು ಖಚಿತಪಡಿಸ್ಕೊಂಡ ನಂತರ ಹಂತ ಹಂತವಾಗಿ ನಾವು ಇದನ್ನು ಮಾಡ್ತಾ ಹೋಗಬೇಕು. ಸೊ ಇದರಲ್ಲಿ ವಿಶೇಷವಾಗಿ ನಾನು ಮೊದಲನೇ ವಿಡಿಯೋದಲ್ಲೂ ಹೇಳಿದ್ದೀನಿ, ಮೊದಲನೇ ವಿಡಿಯೋ ಹೋದ ವರ್ಷನೇ ಬಂದಿದೆ. ಕಳೆದ 2 ವಿಡಿಯೋಗಳಲ್ಲೂ ನಾವು ಇದ್ರ ಬಗ್ಗೆನೇ ವಿಶೇಷ ಚರ್ಚೆ ಮಾಡಿದಾಗ ನಾವು ಹೇಳಿದ್ದೀವಿ. ಇದಕ್ಕೆ ಕನಿಷ್ಠ 3ರಿಂದ 4 ಸ್ಪ್ರೇಗಳನ್ನು ನಾವು ಮಾಡಬೇಕಾಗತ್ತೆ. 4 ಸ್ಪ್ರೇಗಳನ್ನು ಮಾಡಬೇಕಾಗತ್ತೆ. 3ರಿಂದ 4 ಸ್ಪ್ರೇ ಅಂತ ಹೇಳಿದ್ರೆ ಇದರ ಅರ್ಥ ಏನಂದ್ರೆ ಪ್ರತಿ 10ರಿಂದ 12 ದಿನಗಳ ಅಂತರದಲ್ಲಿ, 12 ದಿನಗಳ ಅಂತರದಲ್ಲಿ ನಾವು ಒಂದೊಂದು ಸ್ಪ್ರೇನ ಮಾಡಬೇಕು. ಈಗ ಮಾಡೋದ್ರಿಂದ ನಾವು 3ರಿಂದ 4 ಸ್ಪ್ರೇ ಮಾಡಿದಾಗ ಸಂಪೂರ್ಣವಾಗಿ ಇದನ್ನು ಹತೋಟಿಗೆ ತರ್ಬೋದು. ಸಾಕಷ್ಟು ಕಡೆ 3 ಸ್ಪ್ರೇಗೆ ಇದು ಸಂಪೂರ್ಣವಾಗಿ ಹತೋಟಿಗೆ ಬಂದಿದ್ದು, ನಾವು ನಾರ್ಮಲ್ ಶೆಡ್ಯೂಲ್ಗೆ ಇದನ್ನು ನಾವು ಸ್ಕಿಪ್ ಮಾಡ್ಕೊಂಡಿದ್ದೇವೆ. ಅಂದ್ರೆ ನಾವು ಪ್ರತಿದಿನ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ದೀವಿ ಆ ರೀತಿಯ ಪ್ರಮೇಯಗಳನ್ನು ನಾವು ಇದರಲ್ಲಿ ನಾವು ಮತ್ತೆ ವಾಪಸ್ ಹೋಗಿದ್ದಂಥದ್ದನ್ನು ನಾವು ಶುರು ಮಾಡಿದ್ದೀವಿ ಸ್ನೇಹಿತರೆ. ಸೊ ಪ್ರತಿ 10ರಿಂದ 12 ದಿವಸಗಳ ಅಂತರದಲ್ಲಿ ನಾವು ಮಾಡಬೇಕು. ಇದರಲ್ಲಿ ನಾವು 20 ದಿವಸಕ್ಕೆ ಮಾಡ್ತೇವೆ ನಡೆಯುತ್ತೆ, ಇಲ್ಲ ಹಾಗಾಗೋದಿಲ್ಲ. ಈ ಸಮಸ್ಯೆ ಕಂಡು ಬಂದಾಗ ಪ್ರತಿ 10ರಿಂದ 12 ದಿವಸಕ್ಕೆ ಒಂದು. ಸ್ನೇಹಿತರೆ, ವಿವಿಧ ಹಂತಗಳಲ್ಲಿ ನಾವು 10ರಿಂದ 12 ದಿವಸಕ್ಕೆ ಒಂದು ಸ್ಪ್ರೇ ಮಾಡಬೇಕು ಅಂತ ಹೇಳಿದೀವಿ. ಈ ತರದನ್ನ ನಾವು ಬ್ಯಾಕ್ ಟು ಬ್ಯಾಕ್ 3ರಿಂದ 4 ಸ್ಪ್ರೇ ಮಾಡಬೇಕಾಗುತ್ತೆ. ರೋಗದ ತೀವ್ರತೆ ಮತ್ತು ಅದು ವಿವಿಧ ಹಂತಗಳಲ್ಲಿ ಯಾವ ಹಂತಗಳಲ್ಲಿದೆ ಅದನ್ನು ಗಮನಿಸ್ಕೊಂಡು ನಾವು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನನಗೆ ಸ್ಪ್ರೇ ಮಾಡಿದ್ದೀನಿ, ನನಗೆ 10 ದಿವಸ ಆಯಿತು, 12 ದಿವಸ ಆಯಿತು, ಯಾವುದೇ ರೋಗ ಲಕ್ಷಣಗಳು ಮತ್ತೆ ಕಾಣಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡೋದಿಲ್ಲ ಅನ್ನೋದನ್ನ ಬೇಡ. Back to back follow up ಮಾಡಿಕೊಂಡು ಕನಿಷ್ಠ 3 ಸ್ಪ್ರೇ ಏನಾದರೂ ಪ್ರತಿ 10ರಿಂದ 12 ದಿವಸ ಅಂತರದಲ್ಲಿ ನಾವು ಮಾಡ್ಕೊಳ್ಳೋದ್ರ ಮೂಲಕ ಈ ರೋಗವನ್ನು ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ನಿಯಂತ್ರಣ ಆಗಿದೆ, ಹಾಗಾಗಿ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ವ್ಯವಸ್ಥಿತವಾಗಿ ಮಾಡೋದು ಅನಿವಾರ್ಯ ಸ್ನೇಹಿತರೆ, ಅದರ ಬಗ್ಗೆ ನಾವು ವಿಶೇಷ ಗಮನ ಕೊಡಬೇಕು. ಸೊ ಈಗ ಏನಾಗಿದೆ, ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಒಂದು ತಿಂಗಳಿಂದ 1.5 ತಿಂಗಳಿಂದ ಈ ಸಮಸ್ಯೆ ಉಲ್ಬಣ ಆಗಿದೆ. ಆ ಕಾರಣಕ್ಕೆ ನಾವು ಪ್ರತಿ 10ರಿಂದ 12 ದಿವಸಕ್ಕೊಮ್ಮೆ ಬೇರೆ ಬೇರೆ ವಿವಿಧ ಮಾಲಿಕ್ಯೂಲ್ಗಳ ಫಂಗಿಸೈಡ್ ಅನ್ನು ನಿಮ್ಗೆ ಮೊದಲೇ ತಿಳಿಸಿದಾಗೆ ಇದು ವೈರಸ್ ಅಲ್ಲ, ಇದು ಫಂಗಸ್ಸು, ಹಾಗಾಗಿ ಫಂಗಿಸೈಡ್ ಉಪಯೋಗಿಸಿದ್ದೇವೆ. ಬೇರೆ ವಿವಿಧ ಮಾಲಿಕ್ಯೂಲ್ಗಳ ಫಂಗಿಸೈಡ್ಗಳನ್ನು ನಾವು ಸ್ಪ್ರೇ ಮಾಡಿದ್ದೇವೆ. ಇಷ್ಟು ಅಗ್ರೆಸಿವ್ ಆಗಿ ನಾವು ಡಿಸೀಸ್ ಮ್ಯಾನೇಜ್ಮೆಂಟ್ ಮಾಡುವಾಗ, ಅಂದ್ರೆ ಇಷ್ಟು ಪರಿಣಾಮಕಾರಿಯಾಗಿ ನಾವು ರೋಗ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ನಮ್ಮ ಬೆಳೆ ಸ್ಟ್ರೆಸ್ಗೆ ಹೋಗುತ್ತೆ, ನಮ್ಮ ಶುಂಠಿಯ ಬೆಳೆ ಏನಿದೆ ಅದು ನಿತ್ರಾಣಗೊಳ್ಳುತ್ತೆ. ಸೊ ಅದು ನಮಗೆ ಡೆವಲಪ್ಮೆಂಟ್ ಆಗೋದಿಲ್ಲ, ಅಂದ್ರೆ ನಮ್ಮ ಶುಂಠಿಯ ಉತ್ತಮ ಬೆಳವಣಿಗೆಯನ್ನು ಹೊಂದೋದನ್ನ ನಿಲ್ಲಿಸಿರುತ್ತೆ. ಹಾಗಾಗಿ ನಾವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನು ಸಹಿತ ಮಾಡಬೇಕು.
ಹಾಗಾಗಿ ಅದಕ್ಕೆ ಅನುಕೂಲವಾದ ರೀತಿಯ ಸ್ಟ್ರೆಸ್ ರಿಲೀವರ್ಗಳನ್ನು, ಸಂಬಂಧಪಟ್ಟ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು, ಅದಕ್ಕೆ ಯಾವ ರೀತಿಯ ಲಕ್ಷಣಗಳು, ಯಾಕಂತ ಹೇಳಿದ್ರೆ ಇದು ನಮ್ಗೆ ಹೊಸ ರೋಗ ಅಂತ ನಾನು ಪ್ರತಿ ಬಾರಿ ಹೇಳಿದ್ದೀನಿ, ಬರ್ಕೊಂಡಿದ್ದೇವೆ. ಇದಕ್ಕೆ ಹೀಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಲಕ್ಷಣ ಆಧಾರಿತವಾಗಿ ಮತ್ತೆ ನಾವೇನು ಮಾಡಬೇಕಾಗತ್ತೆ, ಕ್ಯಾಲ್ಸಿಯಂ ಕಮ್ಮಿ ಇದ್ದರೆ EDTA calcium, ferrous ಕಮ್ಮಿಯ ಲಕ್ಷಣಗಳು ಕಂಡು ಬಂದಾಗ EDTA ferrous, magnesium sulphate ಬೇಕಾದರೆ ಮೆಗ್ನೀಷಿಯಂ ಸಲ್ಫೇಟ್, ಜಿಂಕ್ ಸಲ್ಫೇಟ್ನ ಅವಶ್ಯಕತೆ ಕಂಡು ಬಂದಲ್ಲಿ ನಮಗೆ ಅದನ್ನು ಸಹಿತ ನಾವು ಮಾಡ್ಬೋದು. ಮತ್ತು ವಿಶೇಷವಾಗಿ ನಾವು ಗಮನ ಹರಿಸಬೇಕಾಗಿದ್ದು ಏನು ಅಂತ ಹೇಳಿದ್ರೆ, ತುಂಬ ಗಾಬರಿಯಾಗಿ ತುಂಬ ಭಯ ಬಿದ್ದುಬಿಟ್ಟು ಏನೋ ಸಮಸ್ಯೆ ಆಗ್ಬಿಡತ್ತೆ ಅನ್ನೋ, ದೊಡ್ಡ ಸಮಸ್ಯೆ ಆಗತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ನಾವು ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಪ್ರಮೇಯಗಳನ್ನು ತಂದುಕೊಳ್ಳೋದು ಬೇಡ ಸ್ನೇಹಿತರೆ. ಸಾಕಷ್ಟು ವಿಜ್ಞಾನಿಗಳು, ಸಾಕಷ್ಟು ಅನುಭವಸ್ಥರು, ಸಾಕಷ್ಟು ತಿಳುವಳಿಕೆ ಇರೋರು, ಮಾರ್ಗದರ್ಶಕರು ಮತ್ತು ಆಗ್ರೋದವರು ಸಾಕಷ್ಟು ಇದರಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಅವರುಗಳ ರೆಕಮೆಂಡೇಶನ್ಸ್ಗಳನ್ನು ನಾವು ಫಾಲೋ ಮಾಡೋದ್ರ ಮೂಲಕ ನಾವು ಇದನ್ನು ಪರಿಣಾಮಕಾರಿಯಾಗಿ ಎದುರಿಸಬಹುದು. ವಿಶೇಷವಾಗಿ ಫಂಗಿಸೈಡ್ಗಳನ್ನು ನಾವು ಸ್ಪ್ರೇ ಮಾಡಬೇಕು ಅಂದಾಗ ಮಲ್ಟಿಪಲ್ ಫಂಗಿಸೈಡ್ಗಳನ್ನು ಒಂದು ಟ್ಯಾಂಕ್ ಮಿಕ್ಸಲ್ಲಿ ಮಾಡ್ಕೊಳ್ಳೋದು ಅಷ್ಟು ಜಾಣ್ಮೆ ಅಲ್ಲ. ಖರ್ಚಿನ ಬಾಬತ್ತಲ್ಲೂ ನಾವು ಯಾವಾಗಲೂ ಖರ್ಚಿನ ಬಾಬತ್ ಮೇಲೆ ಒಂದು ಗಮನ ಇಟ್ಟಿರ್ತೇವೆ, ಅದು ಪೂರಕ ಅಲ್ಲ. ಲಕ್ಷಣ ಆಧಾರಿತವಾಗಿ ಆ ಲಕ್ಷಣಕ್ಕೆ ಯಾವ ಫಂಗಿಸೈಡ್ ಸರಿ ಸೂಕ್ತವಾಗ್ಬೋದು ಅನ್ನೋದನ್ನು ತಿಳಿದುಕೊಂಡು ಅದನ್ನು ಮಾಡೋದ್ರಲ್ಲಿ ನಾವು ಖರ್ಚನ್ನು ಸಾಕಷ್ಟು ಉಳಿಸಬಹುದು. 2, 3, 4 ಬೇರೆ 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 ಅವಶ್ಯಕ ಇಲ್ಲದೆ ಇರೋದನ್ನು ನಾವು ಸೇರಿಸೋದ್ರ ಬದಲಿಗೆ ಒಂದು ಉತ್ತಮವಾದ ಫಂಗಿಸೈಡು ಆ ಕ್ಷಣಕ್ಕೆ ಏನು ಬೇಕು, ಆ ಸಮಸ್ಯೆಗೆ ಏನು ಬೇಕು ಆ ಫಂಗಿಸೈಡು, ಅದರ ಜೊತೆಗೆ ನಾವು ಬೇರೆ ಬೇರೆ ಸೇರಿಸೋದ್ರ ಬದಲು ಅಗತ್ಯ ಇರುವಂಥ ಒಂದು ಮೈಕ್ರೋನ್ಯೂಟ್ರಿಯೆಂಟು ಮತ್ತು ಒಂದು ಸ್ಟ್ರೆಸ್ ರಿಲೀವರ್ನ ಸಹಿತ ನಾವು ಅದರ ಜೊತೆಗೆ ಸೇರಿಸ್ಕೋಬೋದು. ಹಾಗೆ ನಾನ್ ಅಯಾನಿಕ್ ಆಗಿರ್ತಕ್ಕಂಥ ಉತ್ತಮ ಗುಣಮಟ್ಟದ ಒಂದು ಸಿಲಿಕಾನ್ ಸ್ಪ್ರೆಡರ್ನ ಸೇರಿಸ್ಕೋಬಹುದು. ಕೀಟಗಳ ಹಾವಳಿ ವಿಪರೀತ ಕಂಡು ಬಂದರೆ ಅದರಲ್ಲಿ ಸೆಕೆಂಡರಿ ಇನ್ಫೆಕ್ಷನ್ ಆಗೋ ಲಕ್ಷಣಗಳಿದೆ, ಅವಕಾಶಗಳಿದೆ. ಹಾಗಾಗಿ ಒಂದು ಇನ್ಸೆಕ್ಟಿಸೈಡನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಅದರ ಜೊತೆ ಜೊತೆಗೇನೆ ಇದಕ್ಕೆ ನಾವು ಪ್ರತಿ ಬಾರಿನೂ ಸೇಮ್ ಮಾಲಿಕ್ಯೂಲನ್ನು ನಾವು ಮಾಡೋದು ಬೇಡ. ಝೋಲ್ ಗುಂಪಿಗೆ ಸೇರಿದ್ದು ಮಾಡಿದ್ರೆ ಅದರ ನಂತರ ಸ್ಟ್ರೋಬಿನ್ ಗುಂಪಿಗೆ ಸೇರಿದ್ದು ಮಾಡೋಣ, ಅದರ ನಂತರ ಮತ್ತೆ ಬೇರೆ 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 ವ್ಯವಸ್ಥೆಗಳಿದೆ, ಅದಕ್ಕೆ ತಕ್ಕದಾದದ್ದನ್ನು ಮಾಡೋಣ. ಕೆಲವೊಂದು ಸರಿ ನಮಗೆ ಸ್ಟ್ರೋಲ್ ಮತ್ತು ಕ್ಷಮಿಸಿ ಝೋಲ್ ಮತ್ತು ಸ್ಟ್ರೋಬಿನ್ ಗುಂಪಿನ ಎರಡೂ ಸೇರಿರ್ತಕ್ಕಂಥದ್ದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಇದೆ, ಅದನ್ನು ನಾವು ಉಪಯೋಗಿಸಬಹುದು. ಸಾಕಷ್ಟು ಬಾರಿ ನಾವು ತಿಳುವಳಿಕೆ ಕೊಟ್ಟರು ರೈತರಿಗೆ ಒಂದು ಸ್ವಲ್ಪ ಒಂದಷ್ಟು ವಿಭಾಗದಲ್ಲಿ ಒಂದಿಷ್ಟು ಗಮನ ಕೊಡಬೇಕಾದ ಅನಿವಾರ್ಯತೆ ಇದೆ. ರೈತರು ಯಾವುದು 3000 ಇದೆ ಒಂದು ಟ್ಯಾಂಕ್ ಮಿಕ್ಸ್ ಮಾಡಿದಾಗ ಒಂದು ಬ್ಯಾರಲ್ಗೆ 3000 ಇದೆ, ಅದು ಮಾತ್ರ ಉತ್ತಮ ಅನ್ನೋ ಏನಾದರೂ ಭಾವನೆ ಇನ್ನೂ ಇದು ಸಾಕಷ್ಟು ಕಡೆ ಕಂಡು ಬರ್ತಾ ಇದೆ. ಅದು ತಪ್ಪು ಹಾಗಿಲ್ಲ. ಕೆಲವು ಪ್ರಮೇಯಗಳಲ್ಲಿ 200 ರೂಪಾಯಿಗೆ 400 ರೂಪಾಯಿಗೆ ಒಂದು ಬ್ಯಾರಲ್ ಔಷಧಿಯಾಗಿದೆ, ಅದರಲ್ಲೇ ನಿಯಂತ್ರಣದಲ್ಲಿದೆ, ಅದರಲ್ಲೇ ಹತೋಟಿಲಿದೆ. ಅಂದ ಪಕ್ಷದಲ್ಲಿ ಎಲ್ಲರಿಗೂ ಅದು ಹಾಗೆ ಆಗುತ್ತೆ ಅಂತಿಲ್ಲ. ಮತ್ತೆ ನಾವು ವಿವಿಧ ಹಂತ ಲಕ್ಷಣ ಆಧಾರಿತವಾಗಿ ಮಾಡಿ ನಾವು ಇದರಿಂದ ನಾವು ಪರಿಹಾರ ಉಪಾಯಗಳನ್ನು ಕಂಡ್ಕೋಬಹುದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಇಷ್ಟ ಆದವರೆಲ್ಲ ನಮಗೊಂದು ಲೈಕ್ ಮಾಡಿ. ಇದು ನಿಮ್ಮ ಚಾನಲ್, ಇದನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚು ರೈತರ ತನಕ ಇದನ್ನು ತಲುಪುವ ಹಾಗೆ ನೋಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಗೊಬ್ಬರದ ನಿರ್ವಹಣೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ಇಲ್ಲಿ ತನಕ ನಾವು ಬರೀ ರೋಗ ರೋಗ ಅಂತಾನೆ ಆಗಿದೆ, ಹೊಸ ರೋಗ ಅಂತೇಳಿ. ಗೊಬ್ಬರದ ನಿರ್ವಹಣೆ, ಈ ಹೊಸ ರೋಗ ಬಂದ ಸಮಯದಲ್ಲಿ ನಾವು ಗೊಬ್ಬರದ ನಿರ್ವಹಣೆಗೆ ಅಷ್ಟೊಂದು ಆದ್ಯತೆ ಕೊಟ್ಟಿಲ್ಲ, ಅನಿವಾರ್ಯ ಕೂಡ ಆಗಿತ್ತು. ಅಮಿನೋ ಆಸಿಡ್ಸು ಅಥವಾ ಅಮೋನಿಯಂ ಇರ್ತಕ್ಕಂಥ, ನೈಟ್ರೋಜನ್ ಇರ್ತಕ್ಕಂಥ ರಸಗೊಬ್ಬರಗಳನ್ನು ನಾವು ಒಳಸುರಿಗಳನ್ನು ಬಳಸಿದಾಗ ಈ ರೋಗ ತುಂಬಾನೇ ತೀವ್ರತೆಗೆ ತುಂಬ ಉಲ್ಬಣ ಆಗಿರ್ತಕ್ಕಂಥ ಉದಾಹರಣೆಗಳಿದೆ ಮತ್ತು ಆಗತ್ತೆ ಕೂಡ. ಹಾಗಾಗಿನೇ ಗೊಬ್ಬರದ ನಿರ್ವಹಣೆಯಲ್ಲಿ ಸ್ವಲ್ಪ ಹಿಂದುಳಿಲಿಕ್ಕೇನೆ ನಿಮಗೆ ಮಾರ್ಗದರ್ಶನಗಳನ್ನು ಕೊಟ್ಟಿರ್ತೀವಿ. ಸೊ ಈಗೇನಾಗಿದೆ, ಈಗ ಒಂದು ಹಂತಕ್ಕೆ ಇದು ನಮಗೆ ನಿಯಂತ್ರಣಕ್ಕೆ ಬಂದಿದೆ. ಈಗ ನಾವು ಮತ್ತೆ ಚುರುಕಾಗಿ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಶುಂಠಿಗೆ ಒಂದು ಸೀಮಿತ ಅವಧಿಯಲ್ಲಿ ಬೆಳೆಯತಕ್ಕಂಥ ಬೆಳೆ, ಆ ಕಾಲಾವಕಾಶ ಹೊರಟು ಹೋದರೆ ಮತ್ತೆ ನಮಗೆ ಬೆಳವಣಿಗೆ, ಉತ್ತಮ ಇಳುವರಿ ಬರಲಿಕ್ಕೆ ಅದು ನಮಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಹಾಗಾಗಿ ಈಗ ಮತ್ತೆ ನಾವು ಗೊಬ್ಬರದ ನಿರ್ವಹಣೆ ಬಗ್ಗೆ ಗಮನ ಹರಿಸಬೇಕು. ಎಲ್ಲೆಲ್ಲಿ ರೋಗ ಹಿಂಬದಿಗೆ ಹೋಗ್ತಾ ಇದೆ, ಎಲ್ಲೆಲ್ಲಿ ರೋಗ ಕಂಟ್ರೋಲಲ್ಲಿದೆ, ಎಲ್ಲೆಲ್ಲಿ ನಿಯಂತ್ರಣದಲ್ಲಿದೆ, ಅಲ್ಲೆಲ್ಲ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಗೊಬ್ಬರದ ನಿರ್ವಹಣೆಗೆ ನಾವು ಮುಂದುವರಿಬೇಕು. ಈ ಗೊಬ್ಬರದ ನಿರ್ವಹಣೆ ಜೊತೆಗೆ ಒಂದಷ್ಟು ಜೈವಿಕ ರಸಗೊಬ್ಬರಗಳು ಅಂತ ಏನು ಹೇಳ್ತೇವೆ, ಜೈವಿಕ ಗೊಬ್ಬರಗಳನ್ನು ಸಹಿತ ನಾವು ಬಳಸಬಹುದು. ಉದಾಹರಣೆಯಾಗಿ ನಮಗೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು, ಜಿಂಕ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು. ಈ ಥರದನ್ನು ಬಳಸ್ಕೊಂಡು ನಾವು ಸಾಕಷ್ಟು ಅನುಕೂಲವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಇದಲ್ಲದೆ ವಿಶೇಷವಾಗಿ ನಾವು ಈ ಹೊಸ ರೋಗ ಹೊಸ ರೋಗ ಅನ್ನೋದು ಈ ವರ್ಷ ಶುಂಠಿನಲ್ಲಿ ವಿಶೇಷವಾದ ಸ್ಥಾನವನ್ನು ಪಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಮ್ಮ ನಿತ್ಯದ ಅತಿಥಿಗಳೇನಿದ್ದಾರೆ, ಕೆಂಪು ಕೊಳೆ, ಹಸಿರು ಕೊಳೆ ಮತ್ತು ಕರಿಕಡ್ಡಿ, ಇದರ ಬಗ್ಗೆ ನಾವು ಗಮನವನ್ನು ಕಡಿಮೆ ಮಾಡ್ಕೊಂಡಿದ್ದೀವಿ ಅಥವಾ ಗಮನ ನೀಡೇ ಇಲ್ಲ. ಇದನ್ನು ಸಹಿತ ವಿಶೇಷ ಗಮನ ಹರಿಸಿ ಲಕ್ಷಣಗಳನ್ನು ಗುರುತಿಸೋದು, ಇದನ್ನು ನಿಯಂತ್ರಣ ಮಾಡೋದು. ಪ್ರತಿ ವರ್ಷ ಇದು ಬಂದೇ ಬರುತ್ತೆ ಶುಂಠಿಗೆ, ಅದನ್ನು ನಾವು ನಿಯಂತ್ರಣ ಮಾಡಿಕೊಂಡು ಉತ್ತಮ ಬೆಳೆ ಪಡೆಯುವ ಪ್ರಯತ್ನವನ್ನು ಮಾಡ್ತಾ ಇರ್ತೇವೆ. ಈ ವರ್ಷನೂ ಆ ಪ್ರಯತ್ನನ ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇವು ಸಹಿತ ನಮ್ಮ ಶುಂಠಿಯ ಉತ್ಪಾದನೆಯಲ್ಲಿ, ಶುಂಠಿಯ ಆರ್ಥಿಕ ನಷ್ಟ ಉಂಟು ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾಗಿ ದಯವಿಟ್ಟು ಅದರ ಬಗ್ಗೆನೂ ತಾವುಗಳು ಗಮನ ಕೊಡಬೇಕು ಅನ್ನೋದು ವಿನಂತಿ ಸ್ನೇಹಿತರೆ. ಇದರ ಮಧ್ಯದಲ್ಲಿ ನಾನು ಗೊಬ್ಬರದ ನಿರ್ವಹಣೆ ಬಗ್ಗೆ ಹೇಳ್ತಾ ಇದ್ದೆ. ಸೊ ಜನರಲ್ಲಾಗಿ ಏನಾಗುತ್ತೆ, ತುಂಬಾ ಜನ ನಮ್ಮ ವೈಯಕ್ತಿಕ ಮಾರ್ಗದರ್ಶನ ಅವಶ್ಯಕತೆ ಇದ್ದವರು ನಮ್ಮನ್ನು ಕರೆ ಮಾಡ್ಬೋದು ಅಂತ ನಾನು ಮೊಬೈಲ್ ನಂಬರ್ನ ಹಾಕಿರ್ತೇನೆ. ಒಂದಷ್ಟು ಜನ ಕರೆ ಮಾಡ್ತಾರೆ, ಒಂದಷ್ಟು ಜನ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ತಾರೆ, ವೈಯಕ್ತಿಕ ಮಾರ್ಗದರ್ಶನಕ್ಕೆ ಅವರು ಒಳಪಡ್ತಾರೆ. ಮತ್ತೊಂದಿಷ್ಟು ಸ್ನೇಹಿತರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಸರ್ ಇದು ಮೂರನೇ ಗೊಬ್ಬರ ಸರ್ ನಂದು, ನಾಳೆ ಹಾಕಬೇಕು, ಯಾವ್ದು ಹಾಕ್ಬೇಕು ಹೇಳಿ ಅಂತ ಹೇಳ್ತಾರೆ. ಅಷ್ಟು ಸುಲಭ ಇಲ್ಲ, ಅಷ್ಟು ಸರಳವಾಗಿಲ್ಲ ಅದು. ದಯವಿಟ್ಟು ರೈತ ಮಿತ್ರರು ಗಮನಿಸ್ಕೊಳ್ಳಿ. ಮೊದಲನೇದಾಗಿ ನಮ್ಮ ಎಲ್ಲ ವಿಡಿಯೋದಲ್ಲಿ ಬರೋ ಒಂದು ಟರ್ಮಿನಾಲಜಿ ಸಾಯಿಲ್ ಟೆಸ್ಟ್.
ಸೊ ಮಣ್ಣು ಪರೀಕ್ಷೆ ಆಗಿರಬೇಕು, ಅದರ ಆಧಾರದ ಮೇಲೆ ಯಾವ ಗೊಬ್ಬರ ಕೊಡಬೇಕು, ಯಾವ ಗೊಬ್ಬರ ಕೊಡಬಾರ್ದು ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗತ್ತೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕಾಗತ್ತೆ. ಸಾಯಿಲ್ ಟೆಸ್ಟು ಅದು ಒಂಥರ ಮಿಸ್ಟ್ರಿ ಆದಂಗಾಗಿದೆ. ನಾವು ಎಷ್ಟೇ ಹೇಳಿದ್ರು ರೈತರು ಎಷ್ಟೇ ಮಾಡಿಸ್ಬೇಕು ಅಂತ ಅನ್ಕೊಂತಾರನೋ ಗೊತ್ತಿಲ್ಲ, ತುಂಬ ಜನ 100ಕ್ಕೆ 80% ಜನ ಸಾಯಿಲ್ ಟೆಸ್ಟ್ ಮಾಡದೇ ಶುಂಠಿ ಬೆಳೀತಾ ಇದ್ದೀರಿ. ಅದಕ್ಕೆ ನಮ್ಮ ಗಮನದಲ್ಲೂ ಇದೆ, ಅದನ್ನು ಪ್ರತಿ ಬಾರಿ ನಾವು ಪ್ರಸ್ತಾಪನೂ ಮಾಡಿದ್ದೇವೆ. ದಯವಿಟ್ಟು ಮುಂದಿನ ವರ್ಷದ ಬೆಳೆಗಾದರೂ 100ಕ್ಕೆ 100ರಷ್ಟು ಜನನು ಮಣ್ಣು ಪರೀಕ್ಷೆ ಮಾಡಿಬಿಟ್ಟೆ ಶುಂಠಿ ಬೆಳೀರಿ, ತುಂಬ ಅನುಕೂಲಗಳಿದೆ. ಸೊ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಇಲ್ಲ, ಅವ್ರೇನು ಮಾಡಬೇಕು, ಅವ್ರಿಗೆ ನಾವು ಲಕ್ಷಣಾಧಾರಿತವಾಗಿ ಏನು ಕೊಡಬೇಕು, ನಿಮ್ಮ ಬೆಳೆ ಏನು ಕೇಳ್ತಾ ಇದೆ ಅನ್ನೋದನ್ನು ತಿಳ್ಕೊಂಡು ಅದ್ರ ಮೇಲೆ ಕೊಡಬೇಕಾಗತ್ತೆ. ಅದಕ್ಕೊಂದಿಷ್ಟು ವಿಶ್ಲೇಷಣೆ ಮಾಡಬೇಕು. ಅದಕ್ಕೆ ಒಂದಷ್ಟು ನಿಮ್ಮ ಶುಂಠಿಯ ಹೊಲದ್ದು, ಶುಂಠಿಯ ತಾಕಿನ ಈಗಿನ ಪರಿಸ್ಥಿತಿಯ ಫೋಟೋಗಳನ್ನು ನೋಡೋಗಿ ಅದ್ರ ಮೂಲಕ ನಾವು ನಿಮಗೆ ಪರಿಹಾರಗಳನ್ನು ಸೂಚಿಸಬಹುದು. ಹಾಗೂ ವಿವಿಧ ಹಂತಗಳಲ್ಲಿ ಯಾವ್ಯಾವ ಗೊಬ್ಬರ ಕೊಡಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಗೊಬ್ಬರದಿಂದ ಏನಾಗುತ್ತೆ, ಯಾವ ಗೊಬ್ಬರದ ಅನುಕೂಲಗಳೇನಿದೆ, ಹೆಚ್ಚಿಗೆ ಕಡಿಮೆ ಆದಾಗ ಅದರ ಅನಾನುಕೂಲಗಳೇನಿದೆ, ಹೆಚ್ಚಿಗೆ ಕೊಟ್ಟರು ಆಗೋ ದುಷ್ಪರಿಣಾಮಗಳೇನಿದೆ, ಇದ್ರ ಬಗ್ಗೆ ಎಲ್ಲ ನಾವು ವಿಸ್ತೃತವಾಗಿ ಮೊದಲೇ ಚರ್ಚೆ ಮಾಡಿದ್ವಿ. ಇನ್ನೂ ಆಳವಾಗಿ ಚರ್ಚೆ ಮಾಡೋದು ಬಾಕಿ ಇದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಯಾವುದು ಗೊಬ್ಬರ ಕೊಡೋದು ಅನ್ನೋದ್ರ ಬಗ್ಗೆ ಅಥವಾ ಹೇಗೆ ನಿರ್ಧಾರ ಮಾಡೋದು ಅನ್ನೋದ್ರ ಬಗ್ಗೆ ಶೀಘ್ರದಲ್ಲೇ ಇನ್ನೂ ಒಂದು ವಿಡಿಯೋ ಮಾಡಿಬಿಟ್ಟು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ತಮಗೆ ಯಾವುದೇ ಅನುಮಾನಗಳಿದ್ದರೆ ಕಾಮೆಂಟ್ ಮಾಡಿ. ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇರೋರು ನಂಬರ್ ಬರ್ತಾ ಇರುತ್ತೆ, ಅದರಲ್ಲಿ ನೀವು ಕರೆ ಮಾಡೋದ್ರು ವಾಟ್ಸಪ್ ಮಾಡೋದ್ರ ಮೂಲಕ ತಾವುಗಳು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೋಬೋದು ಸ್ನೇಹಿತರೆ. ಇವೆಲ್ಲ ವಿಷಯಗಳನ್ನು ತಮಗೆ ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.